ಈಗ ಒಳಮೀಸಲಾತಿ ನೀವು ಪರವಾಗಿದ್ದೀರಾ ಅಥವಾ ಏನು?
ಸರ್, ಒಳಮೀಸಲಾತಿ ವಿಚಾರ ಬಂದಾಗ ನಾನೊಂದು ಮಾತು ಹೇಳ್ತೀನಿ ಸರ್. ಮೊನ್ನೆ ಯಾವ್ದೋ ಒಂದು ವಿಚಾರ ಅಂತ ತಗೊಂಡ್ರು, ಮೊನ್ನೆ ಯಾವ್ದೋ ಒಂದು ಸರ್ವೆ ಮಾಡಿದ್ರೆ 91 ಜನಕ್ಕೆ ಗೌರ್ಮೆಂಟ್ ಸರ್ಕಾರಿ ಕೆಲಸ ಅನೌನ್ಸ್ ಮಾಡ್ತಾರೆ. ಆ 91 ಜನರಲ್ಲಿ ಛಲವಾದಿ ಸಮುದಾಯದವ್ರು ಕೇವಲ 17, ಮಾದಿಗ ಮತ್ತು ಎಲ್ಲ ಬೋವಿ ಸಮುದಾಯಗಳೆಲ್ಲ ಸೇರಿ ಇನ್ನೊಂದು 13 14 ಅಷ್ಟೇ. ಉಳಿದಿದ್ದು 72 ಕೆಲಸಗಳು, 72 ಕೆಲಸಗಳು ಲಂಬಾಣಿ ಮತ್ತೆ ಅನ್ಟಚಬಲ್ ಕಮ್ಯುನಿಟಿಗಳೇನಾಯ್ತೋ ಇದಕ್ಕೆ ಹೋಗ್ತೈತಿ. ಇದನ್ನ ನಾವು ನೇರವಾಗಿ ನಮ್ಗೆ ತುಂಬಾ ನೋವಾಗುವಂಥದ್ದು ಏನಂದ್ರೆ, ಎಲ್ಲೋ ಒಂದ್ ಕಡೆ ಟಚಬಲ್ ವರ್ಗ, ಟಚಬಲ್ ಸಮುದಾಯಗಳೇನಾಯ್ತೋ ಇವೇ ಬೆಳೀತಾ ಇದೆ. ನಮ್ಗೆ ಈ ಕೂಡಲೇ ಒಳ ಮೀಸಲಾತಿ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ಒಳ ಮೀಸಲಾತಿಗೋಸ್ಕರನೇ ಸುಮಾರು ಹತ್ತಾರು ವರ್ಷಗಳಿಂದ ದೊಡ್ಡ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಹಿರಿಯ ಹೋರಾಟಗಾರರ ಒಂದು ಹೋರಾಟಕ್ಕೆ ದಯವಿಟ್ಟು ಸರ್ಕಾರ ಮಣಿದು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಈ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತೀನಿ ಸರ್. 91 ಜನಕ್ಕೆ ಗೌರ್ಮೆಂಟ್ ಸರ್ಕಾರಿ ಕೆಲಸ ಅನೌನ್ಸ್ ಮಾಡ್ತಾರೆ. ಆ 91 ಜನರಲ್ಲಿ ಛಲವಾದಿ ಸಮುದಾಯದವರು ಕೇವಲ 17, ಮಾದಿಗ ಮತ್ತು ಎಲ್ಲ ಬೋವಿ ಸಮುದಾಯಗಳೆಲ್ಲ ಸೇರಿ ಇನ್ನೊಂದು 13 14 ಅಷ್ಟೇ. ಉಳಿದಿದ್ದು 72 ಕೆಲಸಗಳು, 72 ಕೆಲಸಗಳು ಲಂಬಾಣಿ ಮತ್ತೆ ಅನ್ಟಚಬಲ್ ಕಮ್ಯುನಿಟಿಗಳೇನಾಯ್ತೋ ಇದಕ್ಕೆ ಹೋಗ್ತೈತಿ. ಇದನ್ನ ನಾವು ನೇರವಾಗಿ ನಮ್ಗೆ ತುಂಬಾ ನೋವಾಗುವಂಥದ್ದು ಏನಂದ್ರೆ, ಎಲ್ಲೋ ಒಂದ್ ಕಡೆ ಟಚಬಲ್ ವರ್ಗ, ಟಚಬಲ್ ಸಮುದಾಯಗಳೇನಾಯ್ತೋ ಇವೇ ಬೆಳೀತಾ ಇದೆ. ನಮ್ಗೆ ಈ ಕೂಡಲೇ ಒಳ ಮೀಸಲಾತಿ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ಒಳ ಮೀಸಲಾತಿಗೋಸ್ಕರನೇ ಸುಮಾರು ಹತ್ತಾರು ವರ್ಷಗಳಿಂದ ದೊಡ್ಡ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಹಿರಿಯ ಹೋರಾಟಗಾರರ ಒಂದು ಹೋರಾಟಕ್ಕೆ ದಯವಿಟ್ಟು ಸರ್ಕಾರ ಮಣಿದು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಈ ಕೂಡಲೇ ಒಳ ಮೀಸಲಾತಿ ಜಾರಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತೀನಿ ಸರ್.